ಸ್ನೇಹಿತರೆ, RK Media Masters ಗೆ ಸ್ವಾಗತ. ಗೆಳೆಯರೇ, ಸ್ಪರ್ಧಾತ್ಮಕ ಪರೀಕ್ಷೆಯ ದೃಷ್ಟಿಯಿಂದ ಇತ್ತೀಚಿನ ಪ್ರಮುಖ ಕರೆಂಟ್ ಅಫೇರ್ಸ್ಗಳ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಗೆಳೆಯರೇ, ಇತ್ತೀಚಿನ ಪ್ರಮುಖ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಮಾಡುವುದೆಂದರೆ, ಮೊದಲನೆಯದಾಗಿ ನಮ್ಮ ಭಾರತ ಸರ್ಕಾರವು ಹೂಡಿಕೆ ಮಾಡುತ್ತಿರುವ ಇಂಡಿಯಾ ಎ ಐ ಮಿಷನ್ ಮತ್ತು ಅದರ ಅಡಿಯಲ್ಲಿ ಸಾಮಾನ್ಯ ಜನರಿಗೆ ಸಿಗುವ ಪ್ರಯೋಜನಗಳ ಬಗ್ಗೆ ಇವತ್ತಿನ ಈ ಒಂದು ಸುದ್ದಿಯನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಸ್ನೇಹಿತರೆ, ಭಾರತ ಸರ್ಕಾರವು ಸುಮಾರು ಹತ್ತು ಸಾವಿರದ ಮುನ್ನೂರ ಎಪ್ಪತ್ತೆರಡು ಕೋಟಿ ಬಜೆಟ್ನೊಂದಿಗೆ ಅನುಮೋದಿಸಿರುವ ಇಂಡಿಯಾ ಎ ಐ ಮಿಷನ್ ಭಾರತವನ್ನು ಜಾಗತಿಕ ಎ ಐ ಭೂಪಟದಲ್ಲಿ ಮುನ್ಸೂಚನೆಗೆ ತರುವ ಗುರಿ ಹೊಂದಿದೆ. ಇದು ಕೇವಲ ತಂತ್ರಜ್ಞಾನ ಕಂಪನಿಗೆ ಮಾತ್ರವಲ್ಲದೆ ಸಾಮಾನ್ಯ ಜನರ ಜೀವನದ ಮೇಲೂ ದೊಡ್ಡ ಪರಿಣಾಮ ಬೀರಲಿದೆ. ಗೆಳೆಯರೇ, ನಮ್ಮ ಭಾರತವು ಕೃತಕ ಬುದ್ಧಿಮತ್ತೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎ ಐ ನಿಯಂತ್ರಣದ ವಿಷಯದಲ್ಲಿ ಜಾಗತಿಕವಾಗಿ ಒಂದು ವಿಶಿಷ್ಟ ಹಾದಿಯನ್ನು ಆರಿಸಿಕೊಂಡಿದೆ. ಅದೇನೆಂದರೆ, ಇತ್ತೀಚಿನ ಮಾರ್ಗಸೂಚನೆಗಳು ಭಾರತದ ಉತ್ತಮ ಉದ್ದೇಶಗಳನ್ನು ಜಗತ್ತಿಗೆ ತೋರಿಸಿವೆ. ಆದರೆ ನಾವು ಈಗಿನ ಸವಾಲು ಎಂದರೆ ಆ ಉದ್ದೇಶಗಳನ್ನು ಆಳವಾಗಿ ಆಳವಾದ ಸಾಮರ್ಥ್ಯ, ಡೀಪ್ ಕೆಪಬಿಲಿಟಿ ಆಗಿ ಪರಿವರ್ತಿಸುವುದು ಆಗಿದೆ. ಈ ಡೀಪ್ ಸಾಮರ್ಥ್ಯ, ಡೀಪ್ ಕೆಪಬಿಲಿಟಿ ಬಗ್ಗೆ ಸಂಪೂರ್ಣವಾಗಿ ತಿಳಿಯುವುದಾದರೆ, ಭಾರತದ ನಿಲುವು ನಿಯಂತ್ರಣಕ್ಕಿಂತ ಅನ್ವೇಷಣೆಗೆ ಆದ್ಯತೆ ನೀಡುತ್ತಿದೆ. ಹಾಗೂ ನಮ್ಮ ಭಾರತವು ಎ ಐ ದೃಷ್ಟಿಯಲ್ಲಿ ಉದ್ದೇಶದಿಂದ ಸಾಮರ್ಥ್ಯಗಳನ್ನು ವೃದ್ಧಿಸಿಕೊಳ್ಳಬೇಕಿದೆ. ಅವುಗಳೆಂದರೆ ಡೇಟಾ ಸಾರ್ವಭೌಮತ್ವ, ಕಂಪ್ಯೂಟ್ ಶಕ್ತಿ ಹಾಗೂ ಪ್ರತಿಭೆಗಳ ವಲಸೆ ತಡೆ. ಈ ಎಲ್ಲ ಸಾಮರ್ಥ್ಯಗಳನ್ನು ವೃದ್ಧಿಸಿಕೊಳ್ಳಬೇಕಿದೆ. ಹಾಗೂ ಎದುರಿಸಬೇಕಾದ ಪ್ರಮುಖ ಅಪಾಯಗಳೆಂದರೆ, ಎ ಐ ಆಡಳಿತವು ಕೇವಲ ಆರ್ಥಿಕತೆಯಲ್ಲ, ಅದು ಸಾಮಾಜಿಕ ಭದ್ರತೆಯೂ ಹೌದು ಎಂದು ಈ ಒಂದು ಪ್ರಮುಖ ಎ ಐ ಸಮಸ್ಯೆಯನ್ನು ಎದುರಿಸಬೇಕಾದ ಪ್ರಮುಖ ಅಪಾಯಗಳು. ಇಲ್ಲಿ ಡೀಪ್ ಫೇಕ್ ಮತ್ತು ತಪ್ಪು ಮಾಹಿತಿ ಎಂಬುದು ಮತ್ತು ಎ ಐ ತಾರತಮ್ಯ ಇವು ಎ ಐನ ಪ್ರಮುಖ ಅಪಾಯಗಳಾಗಿವೆ. ಇನ್ನು ನಮ್ಮ ಭಾರತದ ಜಾಗತಿಕ ನಾಯಕತ್ವದ ಕನಸಿನ ಬಗ್ಗೆ ನೋಡುವುದಾದರೆ, ಭಾರತವು ಗ್ಲೋಬಲ್ ಸೌತ್ ಅಥವಾ ಅಭಿವೃದ್ಧಿಶೀಲ ರಾಷ್ಟ್ರಗಳ ಧ್ವನಿಯಾಗಿ ಎ ಐ ಕ್ಷೇತ್ರದಲ್ಲಿ ನಾಯಕತ್ವ ವಹಿಸಲು ಬಯಸುತ್ತಿದೆ.
ಈ ಬಯಕೆಯು ಎ ಐ ಎಲ್ಲರಿಗೂ ಸಿಗಬೇಕು ಮತ್ತು ಅದು ಎಲ್ಲರನ್ನೂ ಒಳಗೊಳ್ಳಬೇಕು ಎಂಬುದು ಭಾರತದ ಘೋಷವಾಕ್ಯವಾಗಿದೆ. ಈ ಮೂಲಕ ಭಾರತದ ಎ ಐ ಪಯಣವು ಈಗ ಏನು ಮಾಡಬೇಕು ಎಂಬ ಹಂತದಿಂದ ಹೇಗೆ ಮಾಡಬೇಕು ಎಂಬ ಹಂತಕ್ಕೆ ಬಂದಿದೆ. ಇನ್ನು ನಮ್ಮ ಭಾರತದಲ್ಲಿ ಭಾಷಿಣಿ ಎನ್ನುವುದು ಭಾರತ ಸರ್ಕಾರದ ಅತ್ಯಂತ ಮಹತ್ವಾಕಾಂಕ್ಷೆಯ ಎ ಐ ಯೋಜನೆಯಾಗಿದೆ. ಇದರ ಮುಖ್ಯ ಉದ್ದೇಶವನ್ನು ನಾವು ತಿಳಿದುಕೊಳ್ಳುವುದಾದರೆ, ಭಾಷೆಯ ಅಡೆತಡೆಗಳನ್ನು ನಿವಾರಿಸಿ ಪ್ರತಿಯೊಬ್ಬ ಭಾರತೀಯನಿಗೂ ತನ್ನದೇ ಮಾತೃಭಾಷೆಯಲ್ಲಿ ಇಂಟರ್ನೆಟ್ ಮತ್ತು ಡಿಜಿಟಲ್ ಸೇವೆಗಳು ಸಿಗುವಂತೆ ಮಾಡುವುದು ಈ ಭಾಷಿಣಿ ಎಂಬ ಎ ಐ ಯೋಜನೆಯ ಉದ್ದೇಶವಾಗಿದೆ. ಗೆಳೆಯರೇ, ಇನ್ನು ನಮ್ಮ ಭಾರತದ ರಕ್ಷಣಾ ಸಚಿವಾಲಯದ ಬಗ್ಗೆ ತಿಳಿಯುವುದಾದರೆ, ನಮ್ಮ ಭಾರತದ ರಕ್ಷಣಾ ಸಚಿವಾಲಯವು ಅಂದರೆ ನಮ್ಮ ಭಾರತವು ಎರಡು ಸಾವಿರದ ಇಪ್ಪತ್ತಾರರ ಹೊತ್ತಿಗೆ ರಕ್ಷಣಾ ಉತ್ಪನ್ನಗಳಲ್ಲಿ ಉತ್ಪಾದನೆಯಲ್ಲಿ ಸಂಪೂರ್ಣ ಸ್ವಾವಂ ಸ್ವಾವಲಂಬನೆಯತ್ತ ಸಾಗುತ್ತಿದೆ. ಗೆಳೆಯರೇ, ಇಲ್ಲಿ ನಮ್ಮ ಭಾರತದ ರಕ್ಷಣಾ ಸಚಿವಾಲಯವು ಸರಿಸುಮಾರು ನಾಲ್ಕು ಸಾವಿರದ ಆರುನೂರ ಅರವತ್ತಾರು ಕೋಟಿ ಮೌಲ್ಯದ ರಕ್ಷಣಾ ಖರೀದಿ ಒಪ್ಪಂದಗಳಿಗೆ ಸಹಿ ಹಾಕುವ ಮೂಲಕ ನಮ್ಮ ಭಾರತದ ಸಶಸ್ತ್ರ ಪಡೆಗಳ ಆಧುನೀಕರಣಕ್ಕೆ ಒಂದು ದೊಡ್ಡ ವೇಗ ನೀಡಿದೆ. ಈ ಒಪ್ಪಂದಗಳು ಮುಖ್ಯವಾಗಿ ಗಡಿಭಾಗದಲ್ಲಿರುವ ಸೈನಿಕರ ಶಕ್ತಿ ಮತ್ತು ಕಾರ್ಯಾಚರಣೆಯ ಸಿದ್ಧತೆಯನ್ನು ಹೆಚ್ಚಿಸುವ ಗುರಿ ಹೊಂದಿದೆ. ನಮ್ಮ ಭಾರತದ ರಕ್ಷಣಾ ಖರೀದಿ ಒಪ್ಪಂದಗಳು ಮುಖ್ಯವಾಗಿ ಆತ್ಮನಿರ್ಭರ್ ಭಾರತ್ ಮತ್ತು ಮೇಕ್ ಇನ್ ಇಂಡಿಯಾ ಎಂಬ ಒಂದು ಅಂಶದ ಮೇಲೆ ಅತ್ಯಂತ ಗಮನ ಹರಿಸುತ್ತಿವೆ. ಅದೇ ರೀತಿ ನಮ್ಮ ಭಾರತವು ರಕ್ಷಣಾ ಕ್ಷೇತ್ರದಲ್ಲಿ ಆತ್ಮನಿರ್ಭರ್ ಅಂದರೆ ಸ್ವಾವಲಂಬನೆ ಆಗಲು ಕೈಗೊಂಡಿರುವ ಯೋಜನೆಗಳು ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆಯುತ್ತಿವೆ. ಅದರಲ್ಲಿಯೂ ಮುಖ್ಯವಾಗಿ ತೇಜಸ್ ಯುದ್ಧ ವಿಮಾನ ಮತ್ತು ಅರ್ಜುನ್ ಟ್ಯಾಂಕ್ಗಳಂತಹ ಭಾರತೀಯ ರಕ್ಷಣಾ ತಂತ್ರಜ್ಞಾನದ ಹೆಮ್ಮೆಯ ಗುರುತುಗಳಾಗಿವೆ ಇವು. ಇನ್ನು ಭಾರತವು ಜಗತ್ತಿನ ಅತಿ ಹೆಚ್ಚು ರಕ್ಷಣಾ ಆಮದು ಮಾಡಿಕೊಳ್ಳುವ ದೇಶ ಎಂಬ ಹಣೆಪಟ್ಟಿಯನ್ನು ಕಳಚಲು ಪ್ರಯತ್ನಿಸುತ್ತಿದೆ. ಕಾರಣ, ನಮ್ಮ ಭಾರತವು ನಾಲ್ಕು ಸಾವಿರದ ಆರುನೂರ ಅರವತ್ತು ಕೋಟಿಯ ಒಪ್ಪಂದವು ಎರಡು ಸಾವಿರದ ಇಪ್ಪತ್ತೊಂಬತ್ತರ ವೇಳೆಗೆ ರಕ್ಷಣಾ ರಫ್ತುಗಳನ್ನು ಹೆಚ್ಚಿಸುವ ಮತ್ತು ಆಮದುಗಳನ್ನು ಸಂಪೂರ್ಣವಾಗಿ ಕಡಿತಗೊಳಿಸುವ ಗುರಿಯ ಒಂದು ಭಾಗವಾಗಿದೆ ಎಂದು ನಾವು ತಿಳಿದುಕೊಳ್ಳುವುದು ಪ್ರಮುಖವಾಗಿದೆ. ಇನ್ನು ಗೆಳೆಯರೇ, ನಮ್ಮ ಭಾರತದ ಉತ್ತರ ಕಾಶಿ ಜಿಲ್ಲೆಯಲ್ಲಿ ಸಿರ್ಕಿರ್ ಮಲ್ಕೋಹಾ ಎಂಬ ಅಪರೂಪದ ಪಕ್ಷಿಯೊಂದು ಸುದ್ದಿಯಲ್ಲಿದೆ.
ಏನಿದು ಸಿರ್ಕಿರ್ ಮಲ್ಕೋಹಾ ಎಂಬುದು ನೋಡುವುದಾದರೆ, ಇದು ಒಂದು ಕೋಗಿಲೆ ಕುಟುಂಬಕ್ಕೆ ಸೇರಿದ ಒಂದು ಪಕ್ಷಿ. ಆದರೆ ಇತರ ಕೋಗಿಲೆಗಳಂತೆ ಇದು ಬೇರೆಯವರ ಗೂಡಿನಲ್ಲಿ ಮೊಟ್ಟೆ ಇಡುವುದಿಲ್ಲ. ಬದಲಾಗಿ ತನ್ನದೇ ಆದ ಗೂಡನ್ನು ನಿರ್ಮಿಸುತ್ತದೆ. ಗೆಳೆಯರೇ, ಇದರ ಕುರಿತು ಉತ್ತರಾಖಂಡದ ಪಕ್ಷಿ ಪ್ರೇಮಿಗಳು ಮತ್ತು ವಿಜ್ಞಾನಿಗಳಿಗೆ ಈ ಸುದ್ದಿ ಬಹಳ ಕುತುಕ ಕುತೂಹಲ ಮೂಡಿಸುತ್ತಿದೆ. ಸಾಮಾನ್ಯವಾಗಿ ಬಯಲು ಸೀಮೆಯಲ್ಲಿ ಕಂಡುಬರುವ ಸಿರ್ಕಿರ್ ಮಲ್ಕೋಹಾ ಎಂಬ ಅಪರೂಪದ ಪಕ್ಷಿ ಮೊದಲ ಬಾರಿಗೆ ಎತ್ತರದ ಪ್ರದೇಶವಾದ ಉತ್ತರಕಾಶಿ ಜಿಲ್ಲೆಯಲ್ಲಿ ಕಂಡುಬಂದಿದೆ. ಇನ್ನು ಉತ್ತರಕಾಶಿಯಲ್ಲಿ ಈ ಹಕ್ಕಿ ಪತ್ತೆಯಾಗಿರುವುದು ಆ ಭಾಗದ ಜೀವ ವೈವಿಧ್ಯದ ಅಂದರೆ ಬಯೋಡೈವರ್ಸಿಟಿಯ ಮೇಲೆ ಹೊಸ ಬೆಳಕು ಚೆಲ್ಲಿದೆ. ಗೆಳೆಯರೇ, ಯೂರೋ ಎಂಬ ಕರೆನ್ಸಿಯ ಬಗ್ಗೆ ಸುದ್ದಿಯು ಒಂದು ಚರ್ಚೆಯಲ್ಲಿದೆ. ನಮಗೆ ಎಕ್ಸಾಮ್ನಲ್ಲಿ ಕೇಳಬಹುದು, ಯುರೋಪಿನ ಏಕೈಕ ಕರೆನ್ಸಿಯಾದ ಯೂರೋ ಅನ್ನು ಅಧಿಕೃತವಾಗಿ ಯಾವ ದೇಶವು ಅಳವಡಿಸಿಕೊಂಡಿದೆ ಎಂಬ ಒಂದು ಪ್ರಶ್ನೆಯನ್ನು ಕೇಳಬಹುದು. ಸ್ನೇಹಿತರೆ, ಇಲ್ಲಿ ಗಮನಿಸಬಹುದಾದ ವಿಷಯವೇನೆಂದರೆ, ಬಲ್ಗೇರಿಯಾ ದೇಶವು ಯುರೋಪಿನ ಏಕೈಕ ಕರೆನ್ಸಿಯಾದ ಯೂರೋ ಅನ್ನು ಅಧಿಕೃತವಾಗಿ ಅಳವಡಿಸಿಕೊಳ್ಳುವ ಮೂಲಕ ಯೂರೋ ಝೋನ್ನ ಇಪ್ಪತ್ತ ಒಂದನೇ ಸದಸ್ಯ ರಾಷ್ಟ್ರವಾಗಿ ಸೇ ಬಲ್ಗೇರಿಯಾವು ಸೇರಿಕೊಂಡಿದೆ. ಇದು ಬಲ್ಗೇರಿಯಾದ ಆರ್ಥಿಕ ಮತ್ತು ರಾಜಕೀಯ ಇತಿಹಾಸದಲ್ಲಿ ಒಂದು ಪ್ರಮುಖ ಮೈಲಿಗಲ್ಲು ಆಗಿದೆ ಎಂದು ಈ ಸುದ್ದಿಯ ಮೂಲಕ ನಾವು ತಿಳಿದುಕೊಳ್ಳಬಹುದು. ಇನ್ನು ಮತ್ತೊಂದು ವಿಷಯದ ಬಗ್ಗೆ ತಿಳಿಯುವುದಾದರೆ, ಭಾರತೀಯ ಪ್ರಾಚೀನ ಭಾರತೀಯ ವೈದ್ಯರಾದ ಅಗಸ್ತ್ಯ ಮುನಿಗಳ ಜನ್ಮ ನಕ್ಷತ್ರದ ದಿನವನ್ನು ನಮ್ಮ ಭಾರತದಲ್ಲಿ ಸಿದ್ಧಿ ವೈದ್ಯಕೀಯ ದಿನ ಎಂದು ಆಚರಿಸಲಾಗುತ್ತದೆ. ಗೆಳೆಯರೇ, ಚೆನ್ನೈನ ಕಲೈವಾನರ್ ಅಂಗರಂನಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಮೂರರಂದು ಒಂಬತ್ತನೇ ಸಿದ್ಧ ದಿನವನ್ನು ಅತ್ಯಂತ ಸಡಗರದಿಂದ ಆಚರಿಸಲಾಯಿತು. ಕೇಂದ್ರ ಆಯುಷ್ ಸಚಿವಾಲಯವು ರಾಷ್ಟ್ರೀಯ ಮತ್ತು ರಾಜ್ಯ ಸಿದ್ಧ ಸಂಸ್ಥೆಗಳ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಸ್ನೇಹಿತರೆ, ಇಲ್ಲಿ ಪ್ರಾಚೀನ ಭಾರತೀಯ ವೈದ್ಯಕೀಯ ಪದ್ಧತಿಗಳಲ್ಲಿ ಒಂದಾದ ಸಿದ್ಧ ವೈದ್ಯಕೀಯ ಪದ್ಧತಿಯ ಪಿತಾಮಹ ಎಂದು ಕರೆಯಲ್ಪಡುವ ಅಗಸ್ತ್ಯ ಮುನಿಗಳ ಜನ್ಮ ನಕ್ಷತ್ರದ ನೆನಪಿಗಾಗಿ ಪ್ರತಿ ವರ್ಷ ಸಿದ್ಧ ದಿನವನ್ನು ಆಚರಿಸಲಾಗುತ್ತದೆ. ಇಲ್ಲಿ ಸಿದ್ಧ ವೈದ್ಯಕೀಯವು ಮುಖ್ಯವಾಗಿ ತಮಿಳುನಾಡಿನಲ್ಲಿ ಉಗಮಿಸಿ ಇಂದು ಜಾಗತಿಕ ಮಟ್ಟದಲ್ಲಿ ಗುರುತಿಸಿಕೊಳ್ಳುತ್ತಿದೆ.
ಇನ್ನು ಗೆಳೆಯರೇ, ರಾಷ್ಟ್ರೀಯ ಜವಳಿ ಸಚಿವರ ಸಮ್ಮೇಳನದ ಬಗ್ಗೆ ನಾವು ತಿಳಿಯುವುದಾದರೆ, ಕೇಂದ್ರ ಜವಳಿ ಸಚಿವಾಲಯವು ಅಸ್ಸಾಂ ಸರ್ಕಾರದ ಸಹಯೋಗದೊಂದಿಗೆ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಎಂಟು ಮತ್ತು ಒಂಬತ್ತರಂದು ಅಸ್ಸಾಂನ ಗುವಾಹತಿಯಲ್ಲಿ ಗುವಾಹತಿಯಲ್ಲಿ ರಾಷ್ಟ್ರೀಯ ಜವಳಿ ಸಚಿವರ ಸಮ್ಮೇಳನವನ್ನು ಆಯೋಜಿಸಿದೆ. ಗೆಳೆಯರೇ, ಭಾರತದ ಜವಳಿ ಉದ್ಯಮವನ್ನು ಜಾಗತಿಕ ಮಟ್ಟದಲ್ಲಿ ಅಗ್ರಸ್ಥಾನಕ್ಕೆ ಕೊಂಡೊಯ್ಯುವ ನಿಟ್ಟಿನಲ್ಲಿ ಈ ರಾಷ್ಟ್ರೀಯ ಜವಳಿ ಸಚಿವರ ಸಮ್ಮೇಳನ ಅತ್ಯಂತ ನಿರ್ಣಾಯಕವಾಗಿದೆ. ಈ ಎರಡು ದಿನಗಳ ಸಮ್ಮೇಳನವು ಭಾರತದ ಜವಳಿ ಬೆಳವಣಿಗೆ, ಪರಂಪರೆ ಮತ್ತು ನಾವೀನ್ಯತೆಯನ್ನು ಬೆಳೆಸುವುದು ಎಂಬ ವಿಷಯದ ಅಡಿಯಲ್ಲಿ ನಡೆಯುತ್ತಿದೆ. ಗೆಳೆಯರೇ, ಜವಳಿ ಉದ್ಯಮದಲ್ಲಿ ಆರ್ಥಿಕ ಗುರಿಯನ್ನು ಹೊಂದಿರುವ ನಮ್ಮ ಭಾರತವು ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಮೂವತ್ತರ ವೇಳೆಗೆ ಎರಡು ಸಾವಿರದ ಮೂವತ್ತರ ವೇಳೆಗೆ ಭಾರತದ ಜವಳಿ ಉದ್ಯಮವನ್ನು ಮೂರುನೂರ ಐವತ್ತು ಬಿಲಿಯನ್ ಡಾಲರ್ ಗಾತ್ರಕ್ಕೆ ಬೆಳೆಸುವ ಮತ್ತು ನೂರು ಬಿಲಿಯನ್ ಡಾಲರ್ ರಫ್ತು ಗುರಿಯನ್ನು ಸಾಧಿಸುವುದಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಈಶಾನ್ಯ ಭಾರತದ ಜವಳಿ ವಲಯದ ಸಬಲೀಕರಣ ಎಂಬ ವಿಶೇಷ ಸಮಾವೇಶನ ನಡೆಯಲಿದೆ. ಇನ್ನು ಗೆಳೆಯರೇ, ನಮ್ಮ ಭಾರತದ ಫಾರ್ಮಾಕೋವಿಜಿಲೆನ್ಸ್ ಬಗ್ಗೆ ತಿಳಿಯುವುದಾದರೆ, ಫಾರ್ಮಾಕೋವಿಜಿಲೆನ್ಸ್ ಫಾರ್ಮಾಕೋವಿಜಿಲೆನ್ಸ್ ಎಂಬುದು ಔಷಧಿಗಳನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ ನಂತರ ಅವುಗಳಿಂದ ಉಂಟಾಗುವ ಅಡ್ಡ ಪರಿಣಾಮಗಳನ್ನು ಪತ್ತೆ ಹಚ್ಚುವುದು ಮತ್ತು ಮೌಲ್ಯಮಾಪನ ಮಾಡುವುದು ಹಾಗೂ ತಡೆಯು ಅಡ್ಡ ಪರಿಣಾಮಗಳನ್ನು ತಡೆಯುವುದನ್ನು ಫಾರ್ಮಾಕೋವಿಜಿಲೆನ್ಸ್ ಎನ್ನು ಎನ್ನಲಾಗುತ್ತದೆ. ಯಾವುದೇ ಔಷಧವು ರೋಗಿಗೆ ಹಾನಿ ಮಾಡಿದ ಮಾಡಿದಂತೆ ನೋಡಿಕೊಳ್ಳುವುದು. ಅಂದರೆ ಇಲ್ಲಿ ಯಾವುದೇ ಔಷಧವು ರೋಗಿಗೆ ಹಾನಿ ಮಾಡದಂತೆ ನೋಡಿಕೊಳ್ಳುವುದು ಈ ಫಾರ್ಮಾಕೋವಿಜಿಲೆನ್ಸ್ನ ಮುಖ್ಯ ಉದ್ದೇಶವಾಗಿದೆ. ಗೆಳೆಯರೇ, ಭಾರತವು ಔಷಧಿಗಳ ಸುರಕ್ಷತೆಯ ಮೇಲ್ವಿಚಾರಣೆಯಲ್ಲಿ ಜಾಗತಿಕ ಮಟ್ಟದಲ್ಲಿ ಒಂದು ಮಹತ್ವದ ಸಾಧನೆ ಮಾಡಿದೆ. ವಿಶ್ವ ಆರೋಗ್ಯ ಸಂಸ್ಥೆಯ ಜಾಗತಿಕ ದತ್ತಾಂಶಕ್ಕೆ ಭಾರತದ ಔಷಧಿಗಳ ಅಡ್ಡ ಪರಿಣಾಮಗಳ ವರದಿಯಲ್ಲಿ ಸಲ್ಲಿಸುವ ಭಾರತವು ಈಗ ಎಂಟನೇ ಸ್ಥಾನಕ್ಕೆ ಏರಿದೆ.
ಗೆಳೆಯರೇ, ಇನ್ನು ಬೋರಮ್ದೇವ್ ಕಾರಿಡಾರ್ ಯೋಜನೆ, ಈ ಯೋಜನೆಯ ಬಗ್ಗೆ ತಿಳಿಯುವುದಾದರೆ, ಈ ಯೋಜನೆಯು ವಿಶ್ವ ಪ್ರಸಿದ್ಧ ಬೋರಮ್ದೇವ್ ದೇವಾಲಯ ಮತ್ತು ಅದರ ಸುತ್ತಮುತ್ತಲಿನ ಪ್ರವಾಸಿ ತಾಣಗಳನ್ನು ಸಂಪರ್ಕಿಸಿ ಸುಸಜ್ಜಿತ ಸೌಲಭ್ಯಗಳೊಂದಿಗೆ ಪ್ರವಾಸೋದ್ಯಮ ಸರ್ಕ್ಯೂಟನ್ನು ನಿರ್ಮಿಸುವ ಗುರಿ ಹೊಂದಿದೆ. ಸ್ನೇಹಿತರೆ, ಬೋರಮ್ದೇವ್ ಕಾರಿಡಾರ್ ಯೋಜನೆ ಇದು ಛತ್ತೀಸ್ಗಢ ಸರ್ಕಾರವು ಸಾಂಸ್ಕೃತಿಕ ಪ್ರವಾಸೋದ್ಯಮಕ್ಕೆ ಭಾರಿ ಉತ್ತೇಜನ ನೀಡಲು ನೀಡುವ ಸಲುವಾಗಿ ಕಬೀರ್ಧಾಮ್ ಜಿಲ್ಲೆಯಲ್ಲಿ ಬೋರಮ್ದೇವ್ ಕಾರಿಡಾರ್ ಅಭಿವೃದ್ಧಿ ಯೋಜನೆಗೆ ಚಾಲನೆ ನೀಡಿದೆ. ಗೆಳೆಯರೇ, ಈ ಬೋರಮ್ದೇವ್ ಕಾರಿಡಾರ್ ಯೋಜನೆಯನ್ನು ಕಾಶಿ ವಿಶ್ವನಾಥ ಮತ್ತು ಉಜ್ಜಯಿನಿ ಮಹಾಕಾಲ್ ಕಾರಿಡಾರ್ಗಳ ಮಾದರಿಯಲ್ಲೇ ಬೋರಮ್ದೇವ್ ಕಾರಿಡಾರ್ನ ಯೋಜನೆಯನ್ನು ಛತ್ತೀಸ್ಗಢದ ಸಾಂಸ್ಕೃತಿಕ ಹೆಮ್ಮೆಯನ್ನು ಜಗತ್ತಿಗೆ ಪರಿಚಯಿಸಲಿದೆ. ಸ್ನೇಹಿತರೆ, ಇವತ್ತಿನ ಒಂದಷ್ಟು ಕರೆಂಟ್ ಅಫೇರ್ಸ್ಗಳ ಬಗ್ಗೆ ನಾನು ನಿಮ್ಮೊಂದಿಗೆ ಚರ್ಚಿಸಿರುವೆ. ಇನ್ನು ನಮ್ಮ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ, ಇಲ್ಲಿಗೆ ನನ್ನ ಈ ಒಂದು ಸಣ್ಣ ಮಾಹಿತಿಯನ್ನು ಮುಗಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್.